ಯಾಕೆ ನಿಲ್ಸಿದ್ರೆ? Carry on. ಗೆಜ್ಜೆ ಶಬ್ದ ಕೇಳಿದ ತಕ್ಷಣ ನೋಡ್ಬೇಕು ಅನ್ಸ್ತು, ಕ್ಷಮಿಸ್ಬೇಕು.
ಕ್ಷಮಿಸಾಯ್ತು, ನೀನ್ ಕಂಟಿನ್ಯೂ ಮಾಡಮ್ಮ.
ಒಂದ್ ನಿಮಿಷ ತಾತ. ಟೀಚರ್, ಇವರನ್ನೇ ನಾನು ಹೇಳಿದ್ದು.
ಗೊತ್ತಿದೆ, ಇವ್ರ್ ಕತೆಗಳ್ನ ನಾನೂ ಓದಿದೀನಿ.
ಆ
ಈಗ ಸಿನಿಮಾಗೆ ಕತೆ ಬರೀತಿದ್ದಾರೆ.
ಆ.
ಟೀಚರ್, ನಿಮ್ಮ ಹೆಸರು?
ಇವ್ರ ಹೆಸರು ನಾನ್ ತೋರಿಸ್ತೀನಿ.
ನೀನ್ ಹೇಳ್ತೀಯ? ಏನಮ್ಮ ಹೇಳ್ತೀಯ ನೀನು?
ನಾನ್ ತೋರಿಸೋ ಮುದ್ರೆನಲ್ಲಿ ಟೀಚರ್ ಹೆಸರಿಗೆ ಕ್ಲೂ ಇದೆ.
ಓ
ಕಂಡ್ ಹಿಡಿಯೋಕಾದ್ರೆ ಕಂಡ್ ಹಿಡಿ, ಸೋತ್ರೆ ನೀನ್ ಟ್ರೀಟ್ ಕೊಡ್ಬೇಕು, ಗೆದ್ರೆ ನಾನ್ ಟ್ರೀಟ್ ಕೊಡ್ತೀನಿ.
ಹ್ಮ್ ಹ್ಮ್ ನಾಗರ ನಾಗರಾವು, ನಾಗವಲ್ಲಿ, ಶಿವಾನಿ.
ಅಯ್ಯೋ ಶಿವ ಶಿವ.
ಶಿವಾನಿ ಟೀಚರ್ ಹೆಸರು ಶಿವಾನಿ ಅಲ್ವಾ?
ಆ ಅಯ್ಯೋ ಒಂದ್ ನಿಮಿಷ, ಇನ್ನೂ ಮುದ್ರೆ ಮುಗ್ದಿಲ್ಲ.
ತಲೆಯಲ್ಲಿ ಒಂದು ದೊಡ್ಡ ಜಡೆ ಹಾಕೊಂಡು ಹಾಗೆ ಕೂದಲನ್ನ ಕೆಳಗಡೆ ಬಿಟ್ಕೊಂಡು, ಯಕ್ಷಿ, ಅಯ್ಯೋ ಗಂಗಾ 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 ಶಿವ ಶಿವಗಂಗಾ, ಅದು ಗಂಗಾವತಿ.
ಗಂಗಾ. ಅಯ್ಯೋ ಗಂಗಾವತಿ.
ಹಾ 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 ಗಂಗಾವತಿ. ನಾನು ಹೇಳ್ತಾ ಇದ್ದೆ, ಸ್ವೀಟ್ ನೇಮ್. ನಿಮ್ಮನ್ನ ಮೊದಲನೇ ಸರಿ ನೋಡ್ತಿರೋದಲ್ವಾ? ಹಾ, ತಗೊಳ್ಳಿ ನಿಮ್ಗಿದು.
ಏನು ರೊಮ್ಯಾನ್ಸಾ?
ಹಾ, ಈ ಹೂ ಹಿಂದೆ ಸ್ವಲ್ಪ ರೊಮ್ಯಾನ್ಸ್ ಇದೆ. ಹ್ಮ್
ಹಾಗಾದ್ರೆ ತಗೊಳ್ಳಿ ಟೀಚರ್, ಒಬ್ರು ಪ್ರೀತಿಯಿಂದ ಕೊಡ್ತಿದಾರಲ್ವಾ?
ಹ್ಮ್ ಹಾ, ಸೊ ಇಷ್ಟೊತ್ತು ಇಂಟರ್ಫಿಯರ್ ಆಗಿದ್ದಕ್ಕೆ ಸಾರಿ. ಬರ್ಲಾ?
ಹಾ.
ಹ್ಮ್
ಹಲೋ, ಗೆದ್ದಿದ್ ನಾನೇ, ಟ್ರೀಟ್ ಬೇಕು. ಇವಾಗಲ್ಲ, ಆಮೇಲೆ ಕೊಡಿ. <laughs>
ಟೀಚರ್, ಅವನ್ ಜೊತೆ ಅಷ್ಟು ಸಲಿಗೆ ಬೇಡ. ಎಲ್ಲಾದ್ರೂ ಏಕಾಂತ ಜಾಗ ಸಿಕ್ಕ್ರೆ ಅಲ್ಲೇ ಇದ್ದು ಕತೆ ಬರೆಯೋನವನು.
ಹಿಂಗ್ ಮೂರ್ ಅವರ್ ಸ್ನಾನ ಮಾಡಿದ್ರೆ ಸಾಕಾಗಲ್ಲ, ಒಂದ್ ತೀರ್ಮಾನ ಹೇಳು.
ಹಾಗಾದ್ರೆ ನಾನು ಸ್ನಾನ ಮಾಡಬಾರ್ದು ಅಂತ ಹೇಳ್ತಿದ್ಯಾ?
ಸ್ನಾನ ಮಾಡಿ, ಆದ್ರೆ ಹುಲ್ಲು ಇಂಡಿ ಬೂಸ ಎಲ್ಲ ಹಾಕಿ ಹಸು ತರ ನನ್ನ ಇಲ್ಲಿ ಇಟ್ಕೋಬೇಕು ಅಂತ ಅನ್ಕೊಂಡಿದ್ರೆ ನನ್ ಪಾಡಿಗೆ ಹೊರಟೋಗ್ತೀನಿ.
ಎಲ್ಲಿಗೆ?
ನನಗಿಷ್ಟ ಇರೋ ಜಾಗಕ್ಕೆ.
ಹಾಗಾದ್ರೆ ಸಾಯಲ್ವಾ ನೀನು?
ನಾನ್ ಸಾಯಕ್ ತಯಾರಿದ್ದೀನಿ, ಆದ್ರೆ ನನ್ನ ಡಿಮ್ಯಾಂಡ್ಸ್ ಒಪ್ಕೋ.
ನೋಡು, ಇದು ಬರೀ ನನ್ ವಿಷಯ ಅಲ್ಲ, ನಿನ್ನ ಆತ್ಮಕ್ಕೆ ಪುಣ್ಯ ಸಿಗೋ ಕೆಲ್ಸನೇ ನಾನ್ ಮಾಡ್ತಿರೋದು.
ಹೌದೌದು, ಈ ತರ ಎಲ್ಲ ಸಿಗೋ ಪುಣ್ಯ ನನಗೆ ಬೇಕಾಗಿಲ್ಲ.
ನೋಡು, ನಿನ್ ಕೊನೆ ಆಸೆ ಏನು ಅಂತ ಹೇಳು, ನಾನ್ ನೆರವೇರಿಸ್ತೀನಿ.
ವಾರಕ್ಕೊಂದ್ಸಲಿ ನನಗೆ ಕಡಿಯೋದಕ್ಕೆ ಏನಾದ್ರೂ ಬೇಕು.
ಹಾ ಆ
ಹಾ, ಅಂದ್ರೆ ಮಟನು ಚಿಕನು ಕಾಡಿಂದ ಸಿಕ್ಕಿದ್ರು ಪರವಾಗಿಲ್ಲ.
ಕಾಡಲ್ಲ,
ಹಾ, ಕಾಡೆಮ್ಮೆ, ಜಿಂಕೆ, ಹಂದಿ.
ಹಂದಿನ ಅಷ್ಟೇ ತಾನೇ, ಅದಕ್ ವ್ಯವಸ್ಥೆ ಮಾಡೋಣ. ನಿನ್ನ ಆಸೆ ಈಡೇರ್ದೆ ನಿನ್ನ ಆತ್ಮ ಇಲ್ಲೇ ಸುತ್ತೋದ್ ಬೇಡ.
ಹಾ.
ಅಪ್ಪ, ಸೂರ್ಯ ಸರ್ಗೆ ಬಿರುದು.
ಆ ಸೂರ್ಯನ್ಗೆ ಬಿರ್ದ?
ಬಿರುದಲ್ಲ, ಬಿರುದಪ್ಪ.
ಏನ್ ಬಿರ್ದು?
ಪತ್ರಿಕೆಯಲ್ಲಿ ನ್ಯೂಸ್ ಬಂದಿದೆ.
ನ್ಯೂಸಾ? ಪತ್ರಿಕೆ ಅಲ್ಲ?
ಆ?
ಆ?
ಈ ವರ್ಷದ ಉತ್ತಮ ಬರಹಗಾರನಾದಂಥ ಪ್ರಶಸ್ತಿನ ಕಲಾಕ್ಷೇತ್ರದಿಂದ ಸೂರ್ಯದಾಸ್ನಿಗೆ ಕೊಡ್ಲಾಗ್ತಾ ಇದೆ. ವಿಶೇಷ ನಾವಲ್ಗೆ ಪ್ರಶಸ್ತಿ ಬಂದಿದೆ.
ಹ್ಮ್.
ಸೆರೆವಾಸದಲ್ಲಿರುವಂಥ ಒಬ್ಬ ವ್ಯಕ್ತಿಯ ಮನಸ್ಸಿನ ನೋವುಗಳನ್ನ ಬರೆದಿರುವಂಥದ್ದೇ ಈ ಕಥೆಯ ಸಾರಾಂಶ.
ಆ.
ಈ ಒಂದು ನಾವಲ್ ಇಡೀ ನಾವೆಲ್ ಜಗತ್ತಿನಲ್ಲಿ ಸೂರ್ಯದಾಸ್ಗೆ ಉತ್ತಮವಾದ ಹೆಸರು ಕೊಡುತ್ತೆ ಅನ್ನೋದ್ರಲ್ಲಿ ಸಂದೇಹವಿಲ್ಲ. ಐನೂರು ರೂಪಾಯಿ ನಗದು ಜೊತೆಗೊಂದು ಶೀಲ್ಡು ಇವಿಷ್ಟನ್ನು ಮುಂಬರುವಂತ ಮಾರ್ಚ್ ಇಪ್ಪತ್ತೇಳನೇ ತಾರೀಕು ಬೆಳಿಗ್ಗೆ ಹತ್ತು ಗಂಟೆಗೆ ಕಲಾಕ್ಷೇತ್ರದ ಪ್ರಾಂಶುಪಾಲರು ಮತ್ತು ಇತರೆ ರಂಗಭೂಮಿ ಕಲಾವಿದರಿಂದ ಇವರಿಗೆ ಗೌರವವನ್ನು ಸಲ್ಲಿಸಲಾಗುತ್ತೆ. ಜೊತೆಗೊಂದು ಫೋಟೋನು ಹಾಕ್ಬೋದಿತ್ತಲ್ಲ. ಛೇ,
ಅಯ್ಯೋ, ನನಗೂ ಈ ವಿಷಯ ಈಗ ತಾನೇ ಗೊತ್ತಾಗಿದ್ದು.
ಯಾ ಇಲ್ಲಿವರೆಗೂ ನಿಮಗೆ ಗೊತ್ತಿರ್ಲಿಲ್ವಾ?
ಅಂದ್ರೆ ನಾನು
ಹೇಳಿದ್ರು, ಆದ್ರೆ ಇಲ್ಲಿ ಯಾರಿಗೂ ಹೇಳ್ಬೇಡ ಅಂತ ಸೂರ್ಯ ಹೇಳಿದ್ದಕ್ಕೆ ನಾನು ಯಾರ ಹತ್ರನೂ ಹೇಳಿಲ್ಲ ಅಲ್ವಾ?
ಹಾ.
ಆದ್ರೂ ನಮ್ ಹತ್ರನೇ ಮುಚ್ಚಿಟ್ಟಿದ್ದು ಸ್ವಲ್ಪನೂ ಸರಿ ಇಲ್ಲ. ನಮ್ ಹತ್ರ ಹೇಳ್ಬೋದಾಗಿತ್ತಲ್ವಾ?
ಅವ್ರದಂತೂ ಕ್ಯಾರೆಕ್ಟ್ರೇ ಬೇರೆ.
ಇದಕ್ಕೆಲ್ಲ ಮೊದ್ಲು ಬೆಲೆ ಇತ್ತು, ಈಗೆಲ್ಲ ಇದಕ್ ಬೆಲೆ ಇಲ್ಲ ಬಿಡಿ.
ಏನದು ನೀನ್ ಯಾವಾಗ್ಲೂ ಕಿವಿಲಿ ಇಟ್ಕೊಂಡು ಮಾತಾಡ್ಬೇಕಾದ್ರೆ ಮಾತಾಡೋ, ಕಿವಿಲಿ
ಏಯ್
ಏಯ್, ನನಗೆ ಈ ಪ್ರಶಸ್ತಿ ಪುರಸ್ಕಾರದಲ್ಲಿ ಅಷ್ಟೊಂದು ಆಸೆ ಇಲ್ಲ.
ಇಟ್ಕೋಬೇಡ.
ಇದಕ್ಕೂ ಮುಂಚೆ ನನಗೆ ತುಂಬಾ ಅವಾರ್ಡ್ಗಳು ಸಿಕ್ಕಿವೆ.
ಎಲ್ಲ ತಗೊಂಡಿದ್ಯಾ?
ಇಲ್ಲ, ನಾನು ತಗೊಂಡಿಲ್ಲ, ಇದನ್ನು ತಗೊಳ್ಳೋದಿಲ್ಲ.
ಹಾಗ್ ಹೇಳ್ಬಾರ್ದು. ಇಲ್ಲಿಗ್ ಬಂದ್ಮೇಲೆ ಸಿಗ್ತಿರೋ ಮೊದಲನೇ ಅವಾರ್ಡ್ ಅಲ್ವಾ?
ಅದು ಅಲ್ಲದೆ ನಗದು ಬಹುಮಾನ ಬೆಳೆ ಇದೆಯಲ್ಲ ಇದಕ್ಕೆ.
ಹಾ, ಆ ಭಿಕ್ಷೆನ್ ತಗೊಳಕ್ ಯಾರು ಹೋಗ್ತಾರೆ ಹೇಳಿ?
ಹ್ಮ್,
ನಾನ್ ಹೇಳಿಲ್ವಾ ಸೂರ್ಯನ್ಗೆ ಇಷ್ಟ ಅಲ್ಲ ಅಂತ? ಯಾಕೆ ಬಲವಂತ ಮಾಡ್ತಿದ್ದೀರಾ?
ಹಾಗೆಲ್ಲ ಹೇಳ್ಬಾರ್ದು, ತಗೋಬೇಕು. ಸೂರ್ಯ ಸಾರು ಪ್ರಶಸ್ತಿ ತಗೊಳ್ಳೋದು ನಮಗೂ ಹೆಮ್ಮೆನೆ.
ಹೌದೌದು, ಬರಹಗಾರ ಸೂರ್ಯ ಸರ್ ನಮ್ಮನೇಲಿದ್ದಾರೆ ಅಂತ ನನ್ನ ಕಾಲೇಜಲ್ಲಿ ಹೇಳೋದಕ್ಕೆ
ಆ
ಹಾ ಹೌದು,
ತುಂಬಾನೇ ಹೆಮ್ಮೆ ಆಗತ್ತೆ.
ಒಪ್ಕೊಳ್ಳಿ ಸೂರ್ಯ, ಕಬಾಳಮ್ಮನ ಆಶೀರ್ವಾದ ನಿಮಗ್ ಸಿಕ್ತು ಅನ್ಕೊಳ್ಳಿ.
ಹಾ ತಗೋಬೇಕು.
ತಗೋಬೇಕಾ?
ತಗೋಬೇಕು.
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 ಹ್ಮ್, ಮೈ Heartly congratulations.
ತಗೋಬೇಕಾ?
ಆಮೇಲೆ ಇಪ್ಪತ್ತೇಳನೇ ತಾರೀಕು ಮಾರ್ಚು ನಾನು ಬಾಬಾ ಸೂರ್ಯ ಅವಾರ್ಡ್ ತಗೊಂಬರೋದಕ್ಕೆ ಹೋಗ್ತಾ ಇದೀವಿ. ಇದು ಫಿಕ್ಸು, ನೋ ಚೇಂಜಸ್, ಕ್ಲಾಪ್.
ಹ್ಮ್.
ಸ್ವಲ್ಪ ಇದನ್ನ ತೆಗ್ದಾಕ್ತೇನಪ್ಪ ನೀನು. ಹಾ.
ಇವ್ರು ನನ್ನ ಕ್ಲಾಸ್ಮೇಟ್ಸ್. ಹತ್ತು ಬಾ, ಹಿಡ್ಕೊಳ್ತೀನಿ.
ಕೈ ಹಿಡ್ಕೊಳ್ಳೆ.
ಹ್ಮ್. ಇದು ರಾಧಿಕಾ, ಇದು ನೀರಜ, ಇದು ಸಂಗೀತ.
I am Teesa Thomas.
ಎಲ್ರೂ ಸೇರಿ ಕಲೆಕ್ಷನ್ಗೆ ಬಂದಿದ್ದೀರಾ?
ಭಯ ಪಡ್ಬೇಡಿ, ಇವರೆಲ್ಲ ನಿಮ್ ಫ್ಯಾನ್ಸೇ.
ಹೌದಾ?
ಆ ಕಂಗ್ರ್ಯಾಚುಲೇಷನ್ ಹೇಳಕ್ ಬಂದಿದ್ದಾರೆ.
ಕಂಗ್ರ್ಯಾಚುಲೇಷನ್ಸಾ? ಯಾಕೆ?
ಹಾ, ಆ ಅರಮನೆ ಕೋಗಿಲೆ ಹಾಡು ನಮ್ಗ್ ತುಂಬಾ ಇಷ್ಟ ಆಯ್ತು.
ಹಾಡು ನನಗೂ ಇಷ್ಟ. ಹೊಸ ಕ್ಯಾಸೆಟಾ?
ಸೂರ್ಯ ನಿಮಗ್ ಬಿರುದ್ ಸಿಕ್ಕಿರೋ ನೋವಲ್ ಇದೆಯಲ್ಲ, ಅದ್ರ ಬಗ್ಗೆ ಹೇಳ್ತಾ ಇದ್ದಾಳೆ.
ಓ, ನೋವೆಲ್. ಹಾ, ಸರಿ ಸರಿ ಸರಿ.
ಆ
ಅದರಿಂದನೇ ನನಗೆ ಅವಾರ್ಡ್ ಬಂದಿದ್ದು. ಅದನ್ನ ಬರೆಯಕ್ಕೆ ನಾನು ತುಂಬ ಕಷ್ಟಪಟ್ಟೆ.
ನಂದೊಂದ್ ಕಂಪ್ಲೇಂಟ್ ಇದೆ. ಕೊನೆಲಿ ಮಾಯಮ್ಮ ಸೂಸೈಡ್ ಮಾಡ್ಕೊಂಡಿದ್ದು ಸರಿ ಇಲ್ಲ.
ಯಾವ ಮಾಯಮ್ಮ?
ಹೀರೋಯಿನ್.
ಓ ಓ ನಾವೆಲಲ್ಲಿ ಹೀರೋಯಿನಾ?
ಅವಳು ಏನ್ ತಪ್ಪು ಮಾಡಿದ್ಲು? ಕೊನೆವರ್ಗೂ ಅವಳು ಪ್ರೀತಿ ತಾನೇ ಮಾಡಿದ್ಲು, ಅದು ತಪ್ಪಾ?
ತಪ್ಪು ಅವಳೇನು ಮಾಡಲಿಲ್ಲ, ಆದರೆ ಕೆಲವರು ಹಣೆ ಬರಹ, ನಾವೇನು ಮಾಡೋಕ್ಕಾಗಲ್ಲ. ಸಾರಿ, ನಾನು ಇನ್ನೊಂದು ಕತೆಯಲ್ಲಿ ಮುಳುಗಿದ್ದೀನಿ.
ಸಾರಿ ಸರ್, ನಿಮಗ್ ತೊಂದರೆ ಕೊಟ್ವಿ.
ಏ, ನೀವು ಬಂದಿದ್ದು ತುಂಬ ಖುಷಿ ಆಯಿತು, ಆದರೆ ನನಗೆ ಟೈಮ್ ಇಲ್ಲ, ಅದಕ್ಕೆ ನಾವು ಇನ್ನೊಂದ್ಸರಿ ಫ್ರೀಯಾಗಿ ಸಿಗೋಣ.
Thank you sir,
O
Thank you sir.
ಬರ್ತೀವಿ ಸರ್.
Okay. ಜಗತ್ನಲ್ಲಿರೋ ಎಲ್ಲ ರೀತಿ ಕತೆಗಳನ್ನೂ ಇವ್ರುಗಳು ಓದ್ಕೊಂಡು ಬಂದ್ಬಿಡ್ತಾರೆ ನನ್ನ ತಲೆ ತಿನ್ನೋದಕ್ಕೆ. ಅಯ್ಯೋ ದೇವ್ರೇ, ಇದನ್ನ ಯಾವಾಗ ನಿಲ್ಲಿಸ್ತೀಯಪ್ಪ?
ಕತೆ ಬರೆಯೋರು ಅಂದಿದ ತಕ್ಷಣ ನಾನ್ ಅನ್ಕೊಂಡೆ ದಾಡಿ ಎಲ್ಲ ಬಿಟ್ಟಿರ್ತಾರೆ ಅಂತ. ಇವ್ರು ನೋಡಿದ್ರೆ ಸ್ಮಾರ್ಟ್ ಆಗಿದ್ದಾರೆ. ದೇವ್ರೇ, ಇಂಥ ಹುಡ್ಗನೇ ನನ್ನ ಮದ್ವೆ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ.
ಸಾಕೆ ದೃಷ್ಟಿ ಹಾಕಿದ್ದು.
ಓಹೋ, ಇಷ್ಟೊಂದ್ ಕೋಪನಾ? ಅಷ್ಟೊಂದ್ ಪ್ರೀತಿನಾ?
ಪ್ರೀತಿನ ಸುಮ್ನೆ ಇರ್ತೀಯಾ? ನಮ್ ಮಧ್ಯೆ ಆತರ ಏನೂ ಇಲ್ಲ.
ಆ, ಆ, ಏನಾಯ್ತು?
ಯಾಕೆ ಈ ತರ ಆತ್ರ ಪಟ್ಟು ಕುಡಿತಿದ್ಯಾ? ನಾನೇನ್ ನಿನ್ನ ಹತ್ರ ಕಿತ್ಕೊಳ್ಳಲ್ಲ. ಇದಿಷ್ಟನ್ನು ನೀನ್ ತಿನ್ನೋದಕ್ ತಂದಿದ್ದು.
ಇದನ್ನ ಯಾರು ಮಾಡಿದ್ದು? ಟೇಸ್ಟೇ ಇಲ್ಲ. ನೆಕ್ಸ್ಟ್ ಸರಿ ತರುವಾಗ ನೋಡ್ಬಿಟ್ಟು ಚೆನ್ನಾಗಿರೋದನ್ನ ತಗೊಂಡ್ ಬಾ.
ಹೌದು, ಹೋಟ್ಲಲ್ಲಿ ಚಿಕನ್ ಬಿರಿಯಾನಿ ಮಾಡೋತ್ತಾನೆ ನನ್ ಕೆಲ್ಸ. ಕೊಟ್ಟಿದ್ನ ತಿಂದು ಹೋಗೋದ್ ಕಲಿ. ನನಗೀ ವಾಸನೆ ನೋಡ್ತಿದ್ರೆ ವಾಂತಿ ಬರ್ತಿದೆ.
ತಿನ್ನೋರ್ ಮುಂದೆ ಕುತ್ಕೊಂಡು ವಾಂತಿ ಬಗ್ಗೆ ಮಾತಾಡ್ತೀಯಾ?
ಆ ಸಾರಿ, ಮನ್ಸ್ಗನ್ಸಿದ್ ಹೇಳ್ಬಿಟ್ಟೆ ಅಷ್ಟೇ.
ಆಯ್, ಇದೇನ್ ಕೈಯಲ್ಲಿ ಇಟ್ಕೊಂಡು ನಿಂತಿದ್ಯಾ?
ಆನೆ ಮೊಟ್ಟೆ, ಕೋಳಿ ಮೊಟ್ಟೆ.
ಏನು ಇನ್ನು ಯಾಕೆ ಕೈಯಲ್ಲಿ ಇಟ್ಕೊಂಡಿದ್ಯಾ? ಬಾಯಲ್ಲಿಡು.
ಹಾ ತಗೋ.
ಅವು
ಇವನೇನ್ ಭಿಕ್ಷುಕನ ಹುಟ್ಟದ್ನ ಗೊತ್ತಾಗ್ತಿಲ್ಲ, ಇವನ್ ತಿನ್ಕೋತ.
ಏನ್ ಹೇಳ್ದೆ?
ಇಲ್ಲ, ನಾಳೆ ಅವಾರ್ಡ್ ತಗೊಳೋದಕ್ ಹೋಗುವಾಗ ನನ್ ಬಾಮೈದ ಬರ್ತಾನೆ ಅಂತ ಹೇಳ್ದೆ.
ಆ ಕೊನೆಗೆ ಏನ್ ತೀರ್ಮಾನ ಮಾಡಿದ್ಯಾ?
ಯೋಚನೆ ಮಾಡ್ತಾ ಇದ್ದೀನಿ, ಆದ್ರೆ ಗೊತ್ತಾಗ್ತಿಲ್ಲ. ನಿನ್ಗೇನಾದ್ರೂ ಐಡಿಯಾ ಇದೆಯಾ?
ನನಗೊಂದು ಐಡಿಯಾ ಬರ್ತಾ ಇದೆ.
ಏನು?
ನಿನ್ನ ಈ ಹಳ್ಳದಲ್ಲಿ ತಳ್ಬಿಟ್ಟು ನಾನ್ ನನ್ನ ಕೆಲಸ ನೋಡ್ಕೊಂಡು ಹೋಗ್ತಾ ಇರ್ತೀನಿ. ಅವಾರ್ಡ್ ತಗೊಳಕ್ ಹೋಗ್ಬೇಕು ಅಂತ ನೀನೇ ತಾನೇ ಹೇಳಿದ್ದು.
ಅಯ್ಯೋ, ಯಾವ ಕೆಟ್ಟ ಗಳಿಗೆಯಲ್ಲಿ ಅಂತ ತೀರ್ಮಾನ ಮಾಡಿದ್ನೋ ಏನೋ. ದೇವ್ರೇನ್ ಅನ್ಕೊಂತಾನೋ ಹಾಗೆ ನಡೀಲಿ. ತಗೋ, ಈ ಮೊಟ್ಟೆನೂ ನೀನೇ ತಿನ್ನು, ತಗೋ.
ಆ.
ಅವರೆಲ್ಲ ಎಲ್ಲಿ?
ಹ್ಮ್ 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 ಹ್ಮ್.
ಬೇರೆಯವರೆಲ್ಲ ಎಲ್ಲಿ?
ಆ?
ಬಾಬಾನು ಸೂರ್ಯನು ರೆಡಿ ಆದ್ರ ಅಂತ ಕೇಳಿದೆ. ಓ ತೆಗಿ ಇದ್ನ.
ಯಾರ್ ಬೇಕು?
ದಿನೇ ದಿನೇ ನಿನ್ ಕಿವಿ ಪ್ರೀಮಿಯಮ್ ಕಡಿಮೆ ಆಗ್ತಾನೆ ಇದೆ, ಅದ್ರಲ್ಲಿ ಇದು ಬೇರೆ ಬೇಕಾ ನಿನಗೆ?
ಏನಪ್ಪ, ನನ್ಗೊಂದ್ ಸ್ವಲ್ಪ ಎಂಟರ್ಟೈನ್ಮೆಂಟ್ ಬೇಡ್ವಾ?
ಆ ನಿನ್ನ ಎಂಟರ್ಟೈನ್ಮೆಂಟ್ ಬಗ್ಗೆ ನಾನು ಕೇಳ್ಪಟ್ಟಿದ್ದೀನಿ.
ನೀನೇನಕ್ಕೆ ಇಲ್ಲಿಗೆ ಬಂದಿದ್ದು?
ಸೂರ್ಯಂಗೆ ಇವತ್ತು ಅವಾರ್ಡ್ ಕೊಡ್ತಾರಲ್ಲ, ಬಾವನ ಸೂರ್ಯನ ಕರ್ಕೊಂಡು ಹೋಗೋಣ ಅಂತ ಬಂದೆ. ಎಲ್ಲವರು ಹೊರಟ್ಬಿಟ್ರ? ಹೊರಟ್ರಾ? ಎಲ್ಲಿ, ಯಾವಾಗ?
ಅವ್ರು ಹೋಗಿ ಸುಮಾರು ಹೊತ್ತಾಯ್ತು.
ಏ ಏನ್ ಇಂಥ ಕೆಲಸ ಮಾಡ್ತಾರೆ ಬಾಬಾ? ನಾನು ಬಾಬಾ ಸೂರ್ಯ ಒಟ್ಟಿಗೆ ಹೋಗೋಣ ಅಂತ ತಾನೇ ನಾನು ಅವತ್ತೇ ಹೇಳಿದ್ದು.
ಇಲ್ಲಿಂದ ದೂರ ಅಲ್ವಾ, ಲೇಟ್ ಆಗತ್ತೆ ಅಂತ ಇರ್ಬೋದು.
ಏ ಏನ್ ದೂರ ಇದೆ ಅಂತ? ಮ್ಯಾಕ್ಸಿಮಮ್ ಒನ್ ಅವರ್ ಹಿಡಿಯುತ್ತೆ ನೋಡು, ಅದು ಹತ್ತು ಗಂಟೆಗಿರೋದು. ಇಷ್ಟು ಬೇಗ ಅಲ್ಲಿಗೆ ಏನಕ್ಕೆ ಹೋಗ್ಬೇಕು?
ಟೌನಲ್ಲಿ ಯಾರಾರ್ನೋ ನೋಡ್ಬೇಕು ಅಂತ ಹೇಳ್ತಿದ್ರು.
ಛೇ, ಮನೆಯಲ್ಲಿ ಅಖಿಲ ಲೋಕ ಪ್ರಬಲ ವಸುಮತಿ ಎಲ್ಲ ಸೇರ್ಕೊಂಡು ಅರೇಂಜ್ಮೆಂಟ್ಸ್ ಮಾಡ್ತಿದ್ದಾರೆ. ಅವಾರ್ಡ್ ತಗೊಂಡು ಮನೆಗೆ ಬರಬೇಕಾದ್ರೆ ಅವ್ರಿಗೆ ಭೋಜನಕ್ಕೆಲ್ಲ ತಯಾರಿ ಮಾಡಬೇಕು ಅಂತ. ಈಗ ನಾವು ಅವ್ರ ಹತ್ರ ಹೋಗಿ ಏನು ಉತ್ತರ ಕೊಡ್ಲಿ ಹೇಳಮ್ಮ ನೀನೆ? ಹೆಚ್ಚೆ ತುಂಬಾ ಶೇಮ್ ಆಯ್ತು. ಇದನ್ನ ಹೀಗೆಲ್ಲ ಸುಮ್ಮನೆ ಬಿಡಬಾರ್ದು. ಅವಾರ್ಡ್ ಕೊಡೋ ಆಡಿಟೋರಿಯಂ ಅಲ್ಲಿ ಮುಂದ್ಗಡೆ ರೋ ಅಲ್ಲಿ ಮುಂದ್ಗಡೆ ಸೀಟಲ್ಲಿ ಈ ಎಲ್ ಐ ಸಿ ಮ್ಯಾನ್ ಕೂತಿರ್ತಾನೆ. ಹಾ ಹಾ ಹಾ.